ಬಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಡಬಲ್ಯ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಯೋಗ ಕರಾಟಿ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀ ಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಇವತ್ತು ಉದ್ದೇಶಪೂರ್ವಕವಾಗಿ ವೈಜ್ಗೂರು ರೇಷ್ಮೆ ಬೆಳಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜೂರು ಇಲ್ಲಿ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಇಪ್ಪತ್ತ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಸಂಘದ ಎಂಟು ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಗೆ ಒಂದು ಪತ್ರವನ್ನು ಕೊಡ್ತಾರೆ ಅಲ್ಲಿಂದ ಮತ್ತೆ ಅದು ಜನವರಿಯಲ್ಲಿ ಒಂದು ದಿನಾಂಕಕ್ಕೆ ಒಂದು ಅಧಿಕಾರಿಯನ್ನು ಶಿವಲಿಂಗಪ್ಪ ಅನ್ನುವರನ್ನು ನೇಮಕ ಮಾಡ್ತಾರೆ ಚುನಾವಣೆ ನಡೆಸಬೇಕು ಅಧ್ಯಕ್ಷರ ವಿರುದ್ಧ ಏನು ಇವತ್ತು ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಈ ಚುನಾವಣೆ ನಡೆಸಬೇಕು ಅಂತೇಳಿ ಆವತ್ತು ಅವರು ನನ್ನ ಕೈಯಲ್ಲಿ ಆಗೋದಿಲ್ಲ ಹೇಳಿ ಸಭೆಯನ್ನು ಕರೆದು ವಾಪಸ್ ಹೋಗ್ತಾರೆ ಮತ್ತು ಶುಭಾ ವಾಡೇಕರ್ ಅನ್ನುವಂಥ ಒಂದು ಅಧಿಕಾರಿ ಬರ್ತಾರೆ ಶುಭಾ ವಾಡೇಕರ್ ಅನ್ನುವಂಥ ಅಧಿಕಾರಿ ಎರಡನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ಏಳನೇ ತಾರೀಕು ಅನಿಸುತ್ತೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಆ ದಿನ ನನಗೆ ಆರೋಗ್ಯ ಸರಿ ಇಲ್ಲ ಅವರಿಗೆ ಚೇಳು ಕಡಿದು ಶುಭಾ ಶುಭ ವಾಡೇಕರನವ್ರಿಗೆ ಚೇಳು ಕಡಿದು ಕೈಯೆಲ್ಲ ವಿಷಕಾರಿಯಾಗಿ ನಡ್ಕ ಬಂದು ನನ್ನ ಕೈಯಲ್ಲಿ ಆಗೋದಿಲ್ಲ ನೀವು ಬೇರೆಯವ್ರನ್ನ ನೇಮಕ ಮಾಡಿ ಸರ್ ಅಂತೇಳಿ ಒಂದು ಮನವಿ ಪತ್ರವನ್ನು ಕೊಡ್ತಾರೆ ಆ ದಿನಾಂಕಕ್ಕೂ ಕೂಡ ಮತ್ತೆ ಮುಂದೂಡ್ತಾರೆ ಮತ್ತೆ ಮುಂದೂಡಿ ಆ ಒಂಬತ್ತು ಮೂರು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಅಧ್ಯಕ್ಷರ ವಿರುದ್ಧ ಈ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಮಾಡಬೇಕು ಅಂತೇಳಿ ಆ ಶಿವಲಿಂಗಪ್ಪ ಅನ್ನುವಂಥವ್ರನ್ನ ಮತ್ತೆ ನೇಮಕ ಮಾಡ್ತಾರೆ ಆ ಶಿವಲಿಂಗಪ್ಪ ಪಾಪ ಪೊಲೀಸ್ ಇಲ್ಲ ಅಂತೇಳಿದ್ರೆ ಯಾವ ಸಭೆ ಕೂಡ ನಡೆಸೋದಿಲ್ಲ ಪೊಲೀಸರಿಗೆ ಒಂದು ಪತ್ರವನ್ನು ಬರ್ತಾರೆ ಪೊಲೀಸ್ ಬಂದೋಬಸ್ತ್ ಬೇಕು ಅಂತ ಪೊಲೀಸ್ನವರು ಏನು ಮಾಡ್ತಾರೆ ಪೊಲೀಸ್ನವರು ನಮಗೆ ಮಡಿಕೇರೆಯಲ್ಲಿ ಜಾತ್ರೆ ಇದೆ ಇನ್ನೆಲ್ಲೆಲ್ಲೂ ಬೇರೆ ಬೇರೆ ಕಡೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ ಹಾಗಾಗಿ ಆಗೋದಿಲ್ಲ ಪೊಲೀಸ್ ಬಂದೋಬಸ್ತ್ ಕೊಡೋಕ್ಕಾಗೋದಿಲ್ಲ ಈ ಚುನಾವಣೆ ನಡೆಸೋದಕ್ಕೆ ಅಧ್ಯಕ್ಷರ ವಿರುದ್ಧ ಚುನಾವಣೆ ನಡೆಸೋದಕ್ಕೆ ಪೊಲೀಸ್ ಬಂದೋಬಸ್ತ್ ನಡ್ಸೋಕ್ಕಾಗ ಕೊಡೋಕ್ಕಾಗೋದಿಲ್ಲ ಅನ್ನುವಂಥದ್ದಕ್ಕೆ ಆ ಒಂದು ಚುನಾವಣೆಯನ್ನು ಮತ್ತೆ ಮುಂದೂಡ್ತಾರೆ ಮತ್ತೆ ಮುಂದೂಡಿ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಮತ್ತೆ ಚುನಾವಣೆ ನಿಗದಿ ಆಗ್ತದೆ ಹತ್ತೊಂಬತ್ತನೇ ತಾರೀಕು ಚುನಾವಣೆ ಆದಾಗ ಆ ಚುನಾವಣೆ ಕೂಡ ಪೊಲೀಸ್ ಬಂದೋಬಸ್ತ್ ಇಲ್ಲ ಅಂತ ಹೇಳಿ ಮತ್ತೆ ಮುಂದೂಡ್ತಾರೆ ಮತ್ತೆ ಪೊಲೀಸ್ನವ್ರಿಗೆ ನಾವು ಕೇಳಿದಾಗ ಸರ್ ನನಗೆ ಭಾಳ ಒತ್ತಡ ಇದೆ ಇವತ್ತು ನಮ್ಮ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಇರತಕ್ಕಂಥ ಒಬ್ಬ ಅವಿವೇಕಿ ಇನ್ಸ್ಪೆಕ್ಟರ್ ಒಬ್ಬ ಮೂರ್ಖ ಮುಟ್ಟಾಳ ಈ ಮುಟ್ಟಾಳ ನಮ್ಗೆ ಹೇಳ್ತಾರೆ ನಮ್ಮ ಕಚೇರಿಗೆ ಹೇಳ್ತಾರೆ ನನಗೆ ಮಂತ್ರಿಗಳ ಕಡೆಯಿಂದ ಭಾರಿ ಒತ್ತಡ ಇದೆ ನೀವೊಂದು ಪತ್ರ ಕೊಡಿಸಿ ಸರ್ ಅಂತ ಆ ಸಂಘದ ಕಡೆಯಿಂದ ಒಂದು ಪತ್ರವನ್ನು ಕೊಡ್ತಾರೆ ಯಾವಾಗ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಬೇಕು ಅಂತೇಳಿ ನೀವು ದಿನಾಂಕ ನಿಗದಿ ಮಾಡಿ ಅಂತೇಳಿ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದ ಇಪ್ಪತ್ತೈದಕ್ಕೆ ಮತ್ತೆ ಚುನಾವಣೆ ಚುನಾವಣೆ ನಡೆಸಬೇಕಂತೇಳಿ ನಿಗದಿ ಆಗ್ತಾರೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಈ ಯಾರು ಶಿವಲಿಂಗಪ್ಪ ಅನ್ನುವಂಥ ಒಬ್ಬ ಅಧಿಕ ಅಧಿಕಾರಿ ಇವನು ಅನ್ನ ತಿನ್ನೋನಲ್ಲ ಇವನು ಮಣ್ಣು ತಿನ್ನವನು ಈ ಅಧಿಕಾರಿ ಮತ್ತೆ ಪೊಲೀಸ್ ಬಂದೋಬಸ್ತ್ ಇದ್ರೆ ನಾನು ಮಾಡ್ತೀನಿ ಇಲ್ಲಾಂದರೆ ಮಾಡೋಕ್ಕಾಗೋದಿಲ್ಲ ಅನ್ನೋಂಥದ್ದು ಆವತ್ತು ಈ ಪೊಲೀಸ್ ಅಧಿಕಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಈ ಮೂರ್ಖ ಹಾರಿದ್ದಾರೆ ಇವರು ಒಂದು ಪತ್ರ ಬರೀತಾರೆ ನನಗೆ ಆ ಬಟ್ಲಳ್ಳಿಯಲ್ಲಿ ಎರಡು ಜೋಡಿ ಕೊಲೆ ಆಗಿದೆ ಅಲ್ಲಿ ಬಂದೋಬಸ್ತ್ ಕೊಡಬೇಕಾಗಿದೆ ಮತ್ತು ತಿಮ್ಮಸಂದ್ರದಲ್ಲಿ ಒಕ್ಬೋರ್ಡ್ದು ವಿವಾದ ಇದೆ ಅಲ್ಲಿ ಪೋದಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ ಮತ್ತು ನಗರ ಭಾಗದಲ್ಲಿ ಅಂಬೇಡ್ಕರ್ ಆ ಒಂದು ಪುತ್ಥಳಿಯ ವಿವಾದ ಇದೆ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕು ಮತ್ತೆ ಇಲ್ಲಿ ಸಂದ್ರದಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕು ಗೋಮಾಳ ಗೋಮಾಳ ಸರ್ವೆ ಮಾಡಬೇಕಾಗಿದೆ ಆ ಸರ್ವೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ ಹಾಗಾಗಿ ಇವತ್ತು ಈ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಚುನಾವಣೆಯನ್ನು ನಡೆಸಲಿಕ್ಕೆ ಆಗೋದಿಲ್ಲ ಪೊಲೀಸ್ ಬಂದೋಬಸ್ತ್ ಕೊಡೋಕೆ ಪತ್ರ ಬರೀತಾರೆ ಆ ಪತ್ರ ಬರೆದಾಗ ನಾವು ಎಲ್ಲಿ ಇದು ಸರ್ವೆ ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೇಳಿ ನಾನು ಕೆಲವರನ್ನ ನಮ್ಮವರನ್ನ ಕಳಿಸಿ ಆ ಜಿ ಪಿ ಎಸ್ ಒಂದು ಫೋಟೋಗಳನ್ನು ತಗೊಂಡಾಗ ಸರ್ವೆ ಅಧಿಕಾರಿಗಳು ಇರ್ತಾರೆ ಸ್ಥಳೀಯರು ಇರ್ತಾರೆ ಒಬ್ಬ ಪಿ ಸಿ ಕೂಡ ಅಲ್ಲಿರೋದಿಲ್ಲ ಅಂದ್ರೆ ಈ ಮೂರ್ಖ ಸುಳ್ಳೆಳಿ ಒಂದು ಪತ್ರವನ್ನು ಬರೆದಿರ್ತಾರೆ ಈ ಥರ ನಾಲ್ಕಾರು ಕಡೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ ಹಾಗಾಗಿ ಕೊಡೋಕಾಗೋದಿಲ್ಲ ಅಂತ ಪೊಲೀಸ್ ಅಂದರೆ ಈ ಡಿ ಆರ್ ಎ ಆರ್ ಈ ಕಚೇರಿಯಿಂದ ಮತ್ತು ಪೊಲೀಸ್ ಇಲಾಖೆ ಇಬ್ಬರೂ ಕೂಡ ಶಾಮೀಲಾಗಿ ಕಳೆದ ನಾಲ್ಕು ತಿಂಗಳಿಂದ ಈ ಒಂದು ಚುನಾವಣೆಯನ್ನು ಮುಂದೂಡ್ತಾ ಬರ್ತಾ ಇದ್ದಾರೆ ಇವತ್ತು ಈ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ ಇವತ್ತು ಇಲ್ಲಿರ್ತಕ್ಕಂಥವ್ರಿಗೆ ಇನ್ಸ್ಪೆಕ್ಟರ್ ಇರ್ಬೋದು ಡಿ ವೈ ಸಿ ಇರ್ಬೋದು ಇವತ್ತು ಇವರು ಐ ಪಿ ಎಲ್ ಪಂದ್ಯಗಳನ್ನು ಆಡಿಸುವಂಥದ್ದು ಸ್ಪೀಡ್ಗಳು ಆಡಿಸುವಂಥದ್ದು ಗೋಳಿ ಪಂದ್ಯಗಳು ಆಡಿಸುವಂಥದ್ದು ಇವತ್ತು ರೌಡಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇದ್ದಾರೆ ಇವರು ನಮ್ಮ ತಾಲೂಕಿನಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಇವರು ಸಂಪೂರ್ಣ ಪೊಲೀಸ್ ನಿಷ್ಕ್ರಿಯರಾಗಿದ್ದಾರೆ ಚಿಂತಾಮಣಿ ತಾಲೂಕಿನಲ್ಲಿ ಯಾಕೆಂದರೆ ನಾಲ್ಕು ಜನ ಪೊಲೀಸನ್ನು ಕಳಿಸಿ ಬಂದೋಬಸ್ತ್ ಮಾಡಿ ಆ ಚುನಾವಣೆ ನಡೆಸುವಂಥ ಯೋಗ್ಯತೆ ಇವ್ರಿಗಿಲ್ಲ ಅಂದರೆ ಯಾಕೆ ಬಗ್ಗೆ ಇಲ್ಲಿ ಇನ್ಸ್ಪೆಕ್ಟ್ರು ಇವತ್ತು ಸಂಪೂರ್ಣ ಚಿಂತಾಮಣಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಇವತ್ತು ಬಟ್ಲಹಳ್ಳಿಯಲ್ಲಿ ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಕೂಡ ಇದೇ ಡಿ ಕಾರಣ ಆ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಕಾರಣ ಅಲ್ಲಿ ಗಲಾಟೆ ಆಗಿರ್ತಕ್ಕಂಥದ್ದು ಕಾರಣ ಏನು ಕೋಳಿ ಪಂದ್ಯದಲ್ಲಿ ಐದು ಸಾವಿರ ರೂಪಾಯಿ ಬಾಕಿ ಇದೆ ಐದು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿ ಅವ್ರ ಮನೆ ಹತ್ರ ಹೋದಾಗ ಅವ್ನು ನಾಳೆ ಕೊಡ್ತೀನಿ ಅಂತ ಹೇಳಿದ್ರು ಇಲ್ಲ ಈಗಲೇ ಬೇಕು ಅಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ನಾನು ಕಳೆದ ಹದಿನೈದು ದಿವಸಗಳ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಮಗು ವಿಚಾರದಲ್ಲಿ ನಾವು ಗಲಾಟೆ ಮಾಡುವಂತ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ದೇನೆ ಅವತ್ತು ಈ ನಮ್ಮ ಡಿ ಎಸ್ ಪಿಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಕಂಡು ಪರವಾಗಿಲ್ಲ ಯಾರು ಕೊಲೆ ಆದರೂ ಪರವಾಗಿಲ್ಲ ಯಾರು ಮನೆ ಎಗ್ಗುಟ್ಟು ಹೋದ್ರೂ ಪರವಾಗಿಲ್ಲ ಇವ್ರಿಗೆ ಬರ್ತಕ್ಕಂಥದ್ದು ಐ ಪಿ ಎಲ್ ನಲ್ಲಿ ಏನು ಹಣ ಬರಬೇಕು ಫಿಫ್ಟಿ ಫಿಫ್ಟಿ ಟಕಾಯಿಟಿ ಆದರೂ ಫಿಫ್ಟಿ ಫಿಫ್ಟಿ ಬರಬೇಕು ಕಲ್ತನ್ ಆದರೂ ಫಿಫ್ಟಿ ಫಿಫ್ಟಿ ಬರಬೇಕು ರೌಡಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದರಲ್ಲಿ ದುಡಿಮೆ ಮಾಡಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಬರಬೇಕು ಕೋಳಿ ಪಂದ್ಯ ಫಿಫ್ಟಿ ಫಿಫ್ಟಿ ಇಸ್ಪೀಟ್ ಆಡಿದ್ರೆ ಫಿಫ್ಟಿ ಫಿಫ್ಟಿ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಹೇಳ್ತೇನೆ ನಾಲ್ಕು ಜನ ಪೊಲೀಸ್ ಇಲ್ವಾ ಇವರಿಗೆ ಇವ್ರ ಯೋಗ್ಯತೆಗೆ ನಾಲ್ಕು ಜನ ಪೊಲೀಸ್ ಕಳಿಸಿ ಅಲ್ಲಿ ಚುನಾವಣೆ ನಡೆಸೋಕ್ಕಾಗಲಿಲ್ಲ ಅಂದರೆ ಏನು ಮಾಡೋದಿಕ್ಕೆ ಯಾರು ನಾಳು ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ ಇವರು ಪೊಲೀಸ್ ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ಬೇಕು ಜಿಲ್ಲೆಯಿಂದ ಕರೆಸ್ಕೊಬೇಕು ಬೇರೆ ಬೇರೆ ವಿಂಗ್ಸ್ ಇದೆ ಐ ಜಿಗೆ ಹೇಳ್ಬೇಕು ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಇಲ್ಲ ನಾವು ಪೊಲೀಸ್ ಇಲ್ಲ ಇಲ್ಲಿ ಚುನಾವಣೆ ನಡೆಸೋಕೆ ಆಗ್ತಾ ಇಲ್ಲ ಅಂತ ಚುನಾವಣೆ ನಡೆಸೋಕೆ ಆಗಿಲ್ಲ ಅಂದ್ರೆ ಇನ್ಯಾರು ಬೆಂಬಲ ಕೊಡ್ತಾರೆ ಅವರು ಅದರ ಕೋಳಿ ಪಂದ್ಯ ಆಡೋರು ಬೆಂಬಲ ಕೊಡ್ತಾರ ಐ ಪಿ ಎಲ್ ಆಡ್ತಕ್ಕಂಥವ್ರು ಬೆಂಬಲ ಕೊಡ್ತಾರ ರೌಡಿ ಚಟುವಟಿಕೆಗಳ ರೂರಲ್ ಠಾಣೆಯಲ್ಲಿ ಇವತ್ತು ಕಾಂಪೌಂಡ್ ತುಂಬ ಅವರೇ ಇರ್ತಾರೆ ಒಬ್ಬನಾದ ಮೇಲೆ ಒಬ್ರು ಅಬ್ಬನಾದ ಮೇಲೆ ಹೋಗ್ರು ಒಳಗಡೆ ಹೋಗಿ ಡೀಲ್ಗಳು ಮಾಡೋದು ಅರ್ಧ ಇವ್ರಿಗೆ ಅರ್ಧ ಇವ್ರಿಗೆ ಇಂಥ ಅಯೋಗ್ಯಕ್ಕೆ ನಾವು ಇವಾಗ ಏನು ಮಾಡೋಕ್ಕಾಗ್ದಿರ ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಹೋಗಿದ್ದೀವಿ ಇವರಿಗೆ ಡಿ ಎಸ್ ಬಿಗೆ ಇನ್ಸ್ಪೆಕ್ಟರ್ಗೆ ಕೂಡ ನೋಟಿಸ್ ಕೊಡಿಸುವಂತ ಕೆಲಸ ಮಾಡಬೇಕು ಅಲ್ಲಿ ಹೋಗಿ ಅವರು ಉತ್ತರ ಕೊಡಬೇಕಾಗ್ತದೆ ಯಾಕಂದ್ರೆ ಇವತ್ತು ಒಂದು ಆರ್ಡರ್ ಆಗಿದೆ ಈಗ ಈಗಾಗಲೇ ಹೈಕೋರ್ಟ್ ನಲ್ಲಿ ಆರ್ಡರ್ ಆಗಿದೆ ಇದೇ ತಿಂಗಳು ಈಾರೀಕು ಒಳಗಡೆ ಚುನಾವಣೆ ನಡೆಸಬೇಕು ಈ ಅವಿಶ್ವಾಸ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಡೆಸಬೇಕು ಅನ್ನುವಂತ ಆದೇಶ ಆಗಿದೆ ಈ ಇಪ್ಪತ್ತೈದನೇ ತಾರೀಕು ಒಳಗಡೆ ಅವ್ರು ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ಅದ್ರ ಕಂಟೆಂಪ್ ಆಗ್ತಾ ಇದೆ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಾಗ ಮತ್ತೆ ಇಪ್ಪತ್ತೈದನೇ ತಾರೀಕು ಆದ ನಂತರ ಈ ಅಧಿಕಾರಿಗಳ ವಿರುದ್ಧ ಎ ಆರ್ ಒ ಮತ್ತು ಡಿ ಆರ್ ಮತ್ತು ಪೊಲೀಸ್ ಇಲಾಖೆ ವಿರುದ್ಧ ಹೈಕೋರ್ಟ್ನಲ್ಲಿ ನಾವು ಈಗಾಗಲೇ ರೆಡಿ ಇದೆ ಈ ಇಪ್ಪತ್ತೈದನೇ ತಾರೀಕು ಒಳಗಡೆ ಮಾಡಲಿಲ್ಲ ಅಂದರೆ ನಾವು ಮತ್ತೆ ಕಂಟೆಂಪ್ಟನ್ನು ಇಟ್ಕೊಂಡು ನಾವು ಮತ್ತೆ ಹೈಕೋರ್ಟ್ಗೆ ಹೋಗಿ ಇವರು ಜೀಮಾರಿ ಹಾಕುವಂಥ ಕೆಲಸ ಮಾಡಬೇಕು ಇವತ್ತು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ ನಮ್ಮ ತಾಲೂಕಿನಲ್ಲಿ ಇವತ್ತು ಕೊಲೆ ದರೋಡೆ ಹಲ್ಲೆ ಇಂಥವೆಲ್ಲ ಕೂಡ ಜಾಸ್ತಿ ಆಗಿದೆ ಇವತ್ತು ಜೂಜು ಇಸ್ಪೀಟ್ ಆಡುವಂಥದ್ದು ಐ ಪಿ ಎಲ್ಲು ಕೋಳಿ ಪಂದ್ಯ ಇವೆಲ್ಲ ಕೂಡ ಯಥೇಚ್ಛವಾಗಿ ನಡೀತಾ ಇದೆ ನಾನು ಕಳೆದ ಬಾರಿ ಹೇಳಿದ್ದೇನೆ ಇವು ಯಾರಾದರೂ ಹೋಗಿ ಕೈ ಮುಗಿದ್ಬಿಟ್ಟು ಸಾರ್ ಯಾರನ್ನ ಒಬ್ಬರು ಹೊಡೆದು ಬಿಟ್ಟು ಬಂದ್ಬಿಡ್ಬೇಕು ಸರ್ ಅಂತ ಆಯ್ಕೆ ಇಷ್ಟು ನೀವು ನೀನು ಮಾಡು ಅನ್ನುವಂಥ ಇಂಥ ಅವಿವೇಕಿ ಅಧಿಕಾರಿಗಳನ್ನ ಈ ಮಂತ್ರಿಗಳು ಇಟ್ಕೊಂಡಿದ್ದಾರೆ ಅನ್ನೋಂತ ನಮ್ಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗುತ್ತೆ ಪ್ರಬಲ ಆಗಿಬಿಟ್ಟಿದ್ದಾರೆ ಇವರು ಅಷ್ಟು ಪ್ರಬಲ ಆಗಿಬಿಟ್ಟಿದ್ದಾರೆ ಹಾಗಾಗಿ ಈ ವಿಚಾರವನ್ನ ತಮ್ಮ ಮೂಲಕ ಇವತ್ತು ಸಮಾಜಕ್ಕೆ ತಿಳಿಸಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಹೇಳ್ತಾ ಇದ್ದೇನೆ ಮತ್ತು ಇವತ್ತು